ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ಒಂದು ಊರು tumkur, ಅಲ್ಲಿ ಮಣಿಯದ್ದೇ ಕಾರುಬಾರು. ಮೂವತ್ತೈದು ವರ್ಷವಾದರೂ ಇಲ್ಲ ಸೂರು, ತಿಂದು ಕುಡಿದು ತೂಕವಾಯಿತು ನೂರು. ವ್ಯಾಯಾಮ ಮಾಡಲು ದೇಹಕ್ಕೆ ಬೇಜಾರು, ಮಧುಮೇಹಕ್ಕೆ ತುತ್ತಾಗಲು ಕಾರಣವು ಯಾರು?
ದೇವರಾಯ ದುರ್ಗದ ಕೋಟೆ, ಸುತ್ತಮುತ್ತಲೂ ವನಗಳ ಸಾಲೆ. ದೇವರಾಯ ದುರ್ಗದ ಕೋಟೆ, ಸುತ್ತಮುತ್ತಲೂ ವನಗಳ ಸಾಲೆ. ಕಲ್ಪವೃಕ್ಷದ ನಾಡೆನಿಸಿರುವ ಶಿಕ್ಷಣ ನಗರಿಯ ಭದ್ರಕೋಟೆ. ತ್ರಿವಿಧ ದಾಸೋಹ ಈ ಬೀಡು, ಸಿದ್ಧರು ಹರಸಿದ ಸಿರಿನಾಡು. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ನಮ್ಮ ಮಣಿಯ ಅವಸ್ಥೆ ನೋಡಿ, ನೀರಿಡಿಕೆಯಿಂದ ಬೆಂದ ರೌಡಿ, ಪದೇ ಪದೇ ಒಂದಕ್ಕೆ ಓಡಿ, ದೇಹ ನೊಂದು ವೀಕಾಯ್ತು ಗಾಡಿ.
ಮಧುಮೇಹದ ಲಕ್ಷಣಗಳು:
ಪದೇ ಪದೇ ಒಂದಕ್ಕೆ ಹೋಗುವುದು, ಹೆಚ್ಚು ಹೊಟ್ಟೆ ಹಸಿವುದು, ತೂಕ ಕಡಿಮೆಯಾಗುವುದು, ಗಾಯಗಳು ಮಾಯಲು ತಡವಾಗುವುದು,
ಬಾಯಾರಿಕೆ, ಸುಸ್ತು, ಕಣ್ಣು ಮಂಜಾಗುವುದು, ಕಾಲು ಕೈಗಳಲ್ಲಿ ಉರಿ ಮತ್ತು ನೋವು ಬರುವುದು.
ಹೀಗೆ ಕಾಯಿಲೆ ಲಕ್ಷಣವಿರಲು, ವಿವಿಧ ಸೋಂಕುಗಳು ಯುದ್ಧಕ್ಕೆ ಬರಲು, ತೊಡೆಯ ಸಂದಿಯು ಕಡಿಯುತ್ತಲಿರಲು, ಮೆಡಿಕಲ್ ಗುಳಿಗೆಯು ವ್ಯರ್ಥವಾಗಲು, ಒಂದದ ಉರಿಯಲಿ ಬಸವಳಿದ, ದಾರಿ ಕಾಣದೆ ಮಂಕಾದ. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದರಿಂದ ಮಧುಮೇಹಿಗಳು ವಿವಿಧ ಸೋಂಕುಗಳಿಗೆ ತುತ್ತಾಗುತ್ತಾರೆ.
ಚರ್ಮದ ಸೋಂಕುಗಳು, ಫಂಗಲ್ ಇನ್ಫೆಕ್ಷನ್ ಹಾಗೂ ಸೆಲ್ಯುಲೈಟಿಸ್, ನಿಮೋನಿಯಾ, kidney ಯಲ್ಲಿ ಸೋಂಕು
ಒಂದದ ಸೋಂಕು, ಟಿ ಬಿ ಹಾಗೂ ಹೊಟ್ಟೆಯಲ್ಲಿ ಸೋಂಕು.
ಒಲ್ಲದ ಮನಸ್ಸಿನಿಂದ ಆಸ್ಪತ್ರೆಗೆ ಬಂದ. ವೈದ್ಯರು ಹೇಳಿದರು, ಪರೀಕ್ಷೆಗೆ ಬೇಕು ರಕ್ತ ಹಾಗೂ ಒಂದ.
ರಿಪೋರ್ಟಿನಲ್ಲಿ ಮಧುಮೇಹದ ಬಂದ, ಔಷಧಿ ಬೇಕಿತ್ತು ಜೀವನ ಪರ್ಯಂತ. ಅರಿಯೇ ಜೀವನ ಶೈಲಿಯ ಗಂಧ, ಕ್ಷೀಣಿಸುವುದು ಕಾಯಿಲೆ ವ್ಯಾಯಾಮದಿಂದ.
ವಿವಿಧ ಶಾಪ್ಗಳ ಅಲೆದು ಬಂದನು, ಲೈಫ್ ಲಾಂಗ್ ಮೆಡಿಸಿನ್ ಎಂದು ಅರಿತನು. ಕ್ವಾಕ್ ಡಾಕ್ಟರ್ನ ಕೋಟೆಯಲಿ ಸುಳ್ಳು ದಿಕ್ಕಿನೆಡೆ ನೋಡು ಎಂದರು, ಅಡ್ಡದಾರಿಯ ತೋರಿದರು, ಚೂರ್ಮ ತಿನ್ನಲು ಹೇಳಿದರು. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ಸುತ್ತಮುತ್ತಲು ಕಪ್ಪು ಕತ್ತಲೆ ಮುತ್ತಿರಲು,
ಸರಿಯಾದ ಔಷಧಿ ಇಲ್ಲದೆ ಚಿಕಿತ್ಸೆ ನಡೆದಿರಲು,
ಕಾಯಿಲೆ ತೀವ್ರಗೊಂಡು ಕಫದಲ್ಲಿ ರಕ್ತ ಬಂದಿರಲು,
ಕಾಲುಗಳು ಬಾವುಗೊಂಡು ಕೆಂಪಾಗಲು ಅವಲೋಕಿಸಿದನು.
ಯೋಚಿಸಿದನು, ತಾನು ಹೋಗುತ್ತಿರುವ ದಾರಿ ಸರಿಯಿಲ್ಲವೆಂದು ಅರಿತನು.
ತಾನು ಹೋಗುತ್ತಿರುವ ದಾರಿ ಸರಿಯಿಲ್ಲವೆಂದು ಅರಿತನು.
ಮಧುಮೇಹ ಒಂದು ದೀರ್ಘಾವಧಿ ಕಾಯಿಲೆ.
ಕಾಯಿಲೆಯ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇರಬೇಕು.
ಈ ಕಾಯಿಲೆಗೆ ಪರಿಹಾರವಿಲ್ಲ, ಆದರೆ ನಿಯಂತ್ರಿಸಬಹುದು.
ಅಡ್ಡದಾರಿಯೂ ಇಲ್ಲ.
ಸರಿಯಾದ ವೈದ್ಯರು, ಸರಿಯಾದ ಆಹಾರ
ಸರಿಯಾದ ಚಿಕಿತ್ಸೆ ಹಾಗೂ ಸರಿಯಾದ ವ್ಯಾಯಾಮ ಇವೇ ಇದರ ಸೂತ್ರ.
ಇವೇ ಇದರ ಸೂತ್ರ.
ಕೈಗೆ ಸಿಕ್ಕದ ರಕ್ತದೊತ್ತಡ, ವಿವಿಧ ಸೋಂಕಿಗೆ ದೇಹ ತಲ್ಲಣ, ಹೃದಯದ ಕಾಯಿಲೆ ಉಲ್ಬಣಗೊಳ್ಳಲು ಕಾಳಿಯಂತೆ ಬಲಿಗಾಗಿ ಕಾಯಿತು. ಯಾರವರು ಯಾರವರು ಸಕ್ಕರೆ ಕಾಯಿಲೆ ಕಾಣುವ ಮನುಕುಲ ಮರೆಯದ ಮಧುಮೇಹ. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ನೈಜ ಸ್ಥಿತಿ ಅರಿತ ಮಣಿ siddaganga ಆಸ್ಪತ್ರೆಯ ಮೆಡಿಸನ್ ವಿಭಾಗಕ್ಕೆ ಭೇಟಿ ಕೊಡುತ್ತಾನೆ.
ಒಂದೇ ಸೂರಿನಲ್ಲಿ ಎಲ್ಲ ಮಧುಮೇಹ ಸಂಬಂಧಿ ಪರೀಕ್ಷೆಗಳಿಗೆ ಒಳಪಟ್ಟು ಸರಿಯಾದ ಚಿಕಿತ್ಸೆ ಆರಂಭಗೊಳ್ಳುತ್ತದೆ.
ಶ್ವಾಸಕೋಶ ವಿಭಾಗದಿಂದ ಟಿಬಿ ಇರುವುದು ದೃಢಪಟ್ಟು ಚಿಕಿತ್ಸೆ ಆರಂಭವಾಗುತ್ತದೆ.
ಕಾಲುಗಳ ಸೆಲ್ಯುಲೈಟಿಸ್ಗೆ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಹಾಗೂ ಮೂತ್ರದ, ಹೃದಯದ, kidney ಯ ಪರೀಕ್ಷೆಗಳನ್ನು ನೋಡಿ ವಿವಿಧ ತಜ್ಞ ವೈದ್ಯರಿಂದ ಸರಿಯಾದ ಚಿಕಿತ್ಸೆಗಳು ಮಣಿಗೆ ದೊರೆಯುತ್ತದೆ.
ಈಗ ಮಣಿಗೆ ತನ್ನ ತಪ್ಪಿನ ಅರಿವಾಗಿ ವೈದ್ಯರು ಹೇಳಿದ ಮಾತುಗಳನ್ನು ಚಾಚೂ ತಪ್ಪದೆ ಪಾಲಿಸಲಾರಂಭಿಸುತ್ತಾನೆ.
ತೆವಳುತ ಒಳಗೆ ಬರುತ್ತಿರೆ ಮಾರಿ, ಇನ್ಸುಲಿನ್ ಚುಚ್ಚಿ ಕೊಂದನು ಹಾರಿ. ಸೋಂಕುಗಳನ್ನು ಎಳೆದು ಹಾಕುತ್ತಾ ಮತ್ತೆ ನಿಂತನು ಹಲ್ಲು ಮಸೆಯುತ್ತಾ. ರೋಗರುಂಡ ಚೆಂಡಾಡಿದನು, ಹರುಷದ ಕೋಡಿ ಹರಿಸಿದನು. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ಹೀಗಿರುವಾಗ ಒಂದು ದಿನ ಮಣಿಗೆ ಎದೆನೋವು ಕಾಣಿಸುತ್ತದೆ. ಅವನು ಗ್ಯಾಸ್ಟ್ರಿಕ್ ಎಂದು ನೆಗ್ಲೆಕ್ಟ್ ಮಾಡಿ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ಳುತ್ತಾನೆ.
ತೀವ್ರ ಪರಿಸ್ಥಿತಿಯಲ್ಲಿರುವ ಮಣಿಯನ್ನು siddaganga ಆಸ್ಪತ್ರೆಯ ಎಮರ್ಜೆನ್ಸಿ ರೂಮ್ಗೆ ಕರೆತರುತ್ತಾರೆ.
ಪತಿಯ ಹುಡುಕುತ್ತಾ ಮಣಿಯ ಸನ್ಮತಿ ಈ ಆರ್ ದ್ವಾರದ ಬಳಿಗೆ ಬಂದಳು. ಮಾತು ಬಾರದೆ ಬೆಚ್ಚಿ ನಿಂತಳು. ಹೃದಯ ವೈದ್ಯರ ಬಳಿಯೇ ಕಂಡಳು. ಧನ್ವಂತರಿ ಅವತಾರವನು, ಜೀವ ಉಳಿಸಿದ ವೈದ್ಯರನು. ಕನ್ನಡ ನಾಡಿನ ವೀರಮಣಿಯ ಒರಟು ಚರ್ಮದ ಮಧುಮೇಹಿಯ ಚರಿತೆಯ ನಾನು ಹಾಡುವೆ.
ಮಧುಮೇಹಿಗಳಿಗೆ
ಹಾರ್ಟ್ ಅಟ್ಯಾಕ್ ಆಗುವುದು ಗೊತ್ತೇ ಆಗುವುದಿಲ್ಲ.
ಇದಕ್ಕೆ ಸೈಲೆಂಟ್ ಎಂ I ಎನ್ನುತ್ತಾರೆ.
ಆದ್ದರಿಂದ ಎಲ್ಲ ಮಧುಮೇಹಿಗಳು ಯಾವ ರೀತಿಯ ಎದೆನೋವು ಬಂದರೂ ತಪಾಸಣೆ ಮಾಡಿಸಿಕೊಳ್ಳಬೇಕು.
ಒಂದು ಇ ಸಿ ಜಿ ನಿಮ್ಮ ಜೀವನವನ್ನು ಉಳಿಸಬಹುದು.
ಕಹಳೆಯನ್ನು ಊದುತ್ತಲಿರಲು, ಸಾಗರದಂತೆ ವೈದ್ಯರು ಬರಲು, ಮಧುಮೇಹ ದಿನ ಸೃಷ್ಟಿಯಾಗಲು, ಜನರಲ್ಲಿ ಕಾಯಿಲೆ ಅರಿವು ಮೂಡಲು, ಅಮರವಾಯಿತು ನೋಡವ್ವ ಮನುಕುಲ ಮರೆಯದ ಮಧುಮೇಹ. ಕನ್ನಡ ನಾಡಿನ ವೀರಮಣಿಯ ಸಕಲವ ಅರಿತ ಮಧುಮೇಹಿಯ ಚರಿತೆಯ ನಾನು ಹಾಡಿದೆ, ಚರಿತೆಯ ನಾನು ಹಾಡಿದೆ.